ಇವತ್ತಿನ ವಾತಾವರಣ ನೀವು ನೋಡ್ತಾ ಇದ್ದೀರಿ. ಭಾರತ ಜನನೀಯ ಜನ ತನುಜಾತೆ ಜಯ ಕರ್ನಾಟಕ ಮಾತೆ. ಆದ್ರೆ ಯಾವ ಮುಂಡೆ ಮಗನು ಕರ್ನಾಟಕ ಮಾತೆ ಜಯ ಕೂಗಕ್ಕೆ ತಯಾರಿಲ್ಲ. ಭಾರತ್ ಮಾತಾ ಕಿ ಜೈ, ಭಾರತ್ ಮಾತಾ ಕಿ ಜೈ. ಅದನ್ನ ಹೇಳದೆ ಇದ್ರೆ ಇವರು ರಾಷ್ಟ್ರ ವಿರೋಧಿಗಳು. ಆ ಸಿ ಟಿ ರವಿಗೆ ಹೇಳ್ದೆ ಹುಚ್ಕೊಂಡಿದೆ, ಭಾರತ ನಮ್ಮ ಅಜ್ಜಿ, ಕರ್ನಾಟಕ ನಮ್ಮ ಮಾತೆ, ಇದನ್ನು ಫಸ್ಟ್ ನೋಡ್ಕೊಳ್ಳಿ ನೀವು. ಅಮ್ಮನಿಗೆ ಮರೆತು ಬಿಟ್ಟು ಅಜ್ಜಿಗೆ ನೋಡ್ತಾ ಇದೀಯ. ಅಜ್ಜಿಗೆ ನೋಡೋರು ಅನೇಕ ಜನ ಇದ್ದಾರೆ, ನಿನ್ ತಾಯಿಗೆ ನೋಡೋರು ಯಾರು ಇಲ್ಲ. ಅಜ್ಜಿಗೆ ನೋಡ್ತಕ್ಕಂಥದ್ದಕ್ಕೆ ಯು ಪಿ, ಬಿಹಾರ, ಬಾಂಬೆ ಅವೆಲ್ಲ ಅಜ್ಜಿ ನೋಡ್ಕೋತಾ ಇದ್ದಾರೆ. ಆದ್ರೆ ಅವರು ಅವರವರ ರಾಜ್ಯಗಳನ್ನ ನೋಡ್ಕೊಂಡು ಭಾರತ ಮಾತೆಯನ್ನು ನೋಡ್ತಾರೆ ಹೊರತು ತನ್ನ ರಾಜ್ಯವನ್ನ ನಿರ್ಲಕ್ಷ್ಯ ಮಾಡಿ ನೋಡ್ತಾ ಇಲ್ಲ. ಅದಕ್ಕೆ ಸಣ್ಣ ಉದಾಹರಣೆ, ನಾವು ಕೊಡ್ತಿರೋ ಜಿ ಎಸ್ ಟಿ ನಾಲ್ಕೂವರೆ ಲಕ್ಷ ಕೋಟಿ, ನಮಗೆ ವಾಪಸ್ ಬರ್ತಾ ಇರೋದು ಕೇವಲ ಐವತ್ತು ಸಾವಿರ. ಯಾವ ನ್ಯಾಯ ಇದು? ಯಾರು ಇದಕ್ಕೆ ಕೇಳೋ ತಾಕತ್ತಿದೆಯಾ? ಇಪ್ಪತ್ತಾರು ಜನ ಎಂ ಪಿಗಳು ಇವತ್ತು ನಪುಂಸಕರಾಗಿ ಕೂತಿದ್ದಾರೆ. ಯಾರು ಇವತ್ತು ಮೋದಿ ವಿರುದ್ಧ ಮಾತನಾಡ್ತಕ್ಕಂಥದಕ್ಕೆ ತಯಾರಾಗಿಲ್ಲ. ಮಹದಾಯಿ ಯೋಜನೆ, ನೀರಾವರಿ ಯೋಜನೆಗಳು, ಕೃಷ್ಣ ಮೇಲ್ಕಂಡು ನಿನ್ನೆ ನಾನು ಬಿಜಾಪುರ ಜಿಲ್ಲೆಯಲ್ಲಿ, ಬೆಳಗಾವಿ ಜಿಲ್ಲೆಯಲ್ಲಿ ಪ್ರವಾಸ ಮಾಡಿಕೊಂಡು ಒಂದು ದಿವಸದಲ್ಲಿ ಒಂದ್ ಸಾವಿರದ ಎಂಟುನೂರು ಕಿಲೋಮೀಟರ್ ತಿರುಗಾಡಿದ್ದೇನೆ ನಾನು ಒಂದು ದಿವಸದಲ್ಲಿ. ನನಗೆ ಎಪ್ಪತ್ತೆರಡು ವಯಸ್ಸಾಗಿದೆ, ಆದ್ರೂ ನನ್ನ ಶಕ್ತಿ ಹೋಗ್ಲಿಲ್ಲ. ಇನ್ನೂ ಆ ಶಕ್ತಿ ಇದೆ. ಶಕ್ತಿ ಯಾಕಿದೆ? ಛಲ ಇರೋದ್ರಿಂದ ಆ ಶಕ್ತಿ ಇದೆ. ಆ ಛಲ ಇರೋದ್ರಿಂದ ಶಕ್ತಿ ಇದೆ. ಛಲ ಬೇಕು. ಇದನ್ನ ಮಾಡ್ತೀನಿ ಅನ್ನಕ್ಕಂಥ ಛಲ ಇದ್ರೆ ನಿಮಗೆ ಮುಪ್ಪು ಬರಲ್ಲ, ವಯಸ್ಸು ಬರೋದಿಲ್ಲ. ದೇವೇಗೌಡರಿಗೂ ಛಲ ಇದೆ, ಆದ್ರೆ ರಾಜ್ಯದ ಜನರಿಗಿಲ್ಲ. ಮಕ್ಕಳು ಮೊಮ್ಮಕ್ಕಳಿಗೆ ತರಬೇಕು ಅನ್ನೋ ಒಂದೇ ಛಲದಿಂದ ಅವ್ರು ಇದ್ದಾರೆ ಹೊರತು ರಾಜ್ಯದ ಜನತೆಗಾಗಿಲ್ಲ. ಇವತ್ತು ಅವ್ರಿಗೆ ಅವ್ರ ಮನೆ ಚಿಂತೆ. ನಾನು ಒಂದು ಕುಮಾರಸ್ವಾಮಿ ಒಂದು ಬೀಜ ಇರ್ಲಿ ಅಂತ ಹೇಳಿದೆ, ಆದ್ರೆ ದೇವೇಗೌಡರು ಯಾವ ಊರಾಗ ಹೋದ್ರು ಇವರೇ ಬೀಜ ಬಿಡ್ತಾ ಇದಾರೆ ಹೊರತು ನಮ್ ಬೀಜ ಬಿತ್ತಕ್ಕೆ ಬಿಡ್ತಾ ಇಲ್ಲ. ಇವರೇ ಬೀಜ ಬಿತ್ತಬೇಕು, ನಮ್ ಬೀಜ ತಗೊಂಡೋಗಿ ಎಲ್ಲಿ ಬಿತ್ತದ್ ನಾವು? ಸೊ ಈ ಪರಿಸ್ಥಿತಿಯಲ್ಲಿ ಇವತ್ತು ಕರ್ನಾಟಕ ಆಗಿ ಜೆ ಡಿ ಎಸ್ ಅನ್ನ ನಾಲ್ಕು ವರ್ಷ ನಾನು ಎಂ ಎಲ್ ಸಿನ ರಾಜೀನಾಮೆ ಕೊಟ್ಟು ಆ ಪಕ್ಷಕ್ಕೆ ಅಧ್ಯಕ್ಷನಾದೆ ನಾನು.
ಅರವತ್ತು ಸೀಟ್ ಆದ್ರೂ ಮಿನಿಮಮ್ ಗೆಲ್ತಿದ್ರು, ಯಾಕೆ ಸೋತ್ರು? ಚುನಾವಣೆ ಹದಿನೈದು ದಿವಸ ಇದೆ ಅಂದಾಗಲೇ ಕುಮಾರಸ್ವಾಮಿ ಹೋಗಿ ಅಮಿತ್ ಶಾ ಹತ್ರ ಮೀಟಿಂಗ್ ಮಾಡ್ಕೊಂಡು ಒಪ್ಪಂದ ಮಾಡಿ ನೂರು ಕೋಟಿ ತಗೊಂಬಂದ್ಬಿಟ್ರು. ಗೊತ್ತಾಗ್ಬಿಡ್ತ ವಿಷಯ. ಸಾಗರಿಗೆ ವಿಷಯ ಗೊತ್ತಾಗೋದು ಭಾರಿ ಸುಲಭ. ಅರಿತೇರಿ ಮಾಕಿ ಕ್ಯಾರೆ ಖಾಸಿಮ್ ಅಂತ ಹೇಳಿದ್ರು ತಿರುಗಿಬಿಟ್ರು. ಒಂದೇ ರಾತ್ರಿ ಆ ಸಾವಿರ ತಿರುಗಿದ್ದೇನಾಯ್ತು ಅಂದ್ರೆ ಅರವತ್ತರಿಂದ ಹದಿನೆಂಟು ಸೀಟ್ ಬಂತು. ಚನ್ನಪಟ್ಟಣದಲ್ಲಿ ಇಪ್ಪತ್ತಾರು ಸಾವಿರ ಜನ ಮುಸಲ್ಮಾನರು ಕುಮಾರಸ್ವಾಮಿ ಓಟ್ ಕೊಟ್ಟಿರೋದ್ರಿಂದ ಇಪ್ಪತ್ತು ಸಾವಿರ ಗೆದ್ರು. ಕುಮಾರಸ್ವಾಮಿ ಏನ್ ಹೇಳಿದ್ರು? ನನಗೆ ಓಟ್ ಕೊಡ್ಲಿಲ್ಲ, ಬಿಜೆಪಿನ ಸೋಲ್ಸಕ್ ಓಟ್ ಕೊಟ್ರು ಅಂತ. ನಾ ಹೇಳಿದೆ ಆಯ್ತು, ಇವರು ಕೇಂದ್ರದ ಮಂತ್ರಿ ಆದ್ ನಾನು ಹೇಳಿದೆ ಕುಮಾರಸ್ವಾಮಿ ನಿನ್ನ ಮಗನಿಗೆ ಗೆಲ್ಲಿಸ್ಬಿಟ್ರೆ ನಾನು ರಾಜಕೀಯ ನಿವೃತ್ತನಾಗ್ಬಿಡ್ತೇನೆ ಅನ್ನಕ್ಕಂತ ಘೋಷಣೆ ಮಾಡಿದೆ. ಜನ ಮೂವತ್ತು ಸಾವಿರಕ್ಕೆ ಸೋಲ್ಸಿದ್ರು. ಫಸ್ಟ್ ಟೈಮ್ ಒಕ್ಕಲಿಗರೇ ಅವರನ್ನು ಕೈ ಬಿಟ್ರು. ಯಾಕೆ ಕೈ ಬಿಟ್ರು ಅಂತ ಹೇಳಿದ್ರೆ, ದೇವೇಗೌಡ ಬೀಜ ಬೀಜ ಅಂತ ನಮ್ ಬೀಜ ಮನೆಯಾಗ ಇಟ್ಟನೆ, ಇವನು ಬೀಜ ಇಲ್ಲೂ ತಂದು ಬಿಡಕ್ಕೆ. ಅದು ಎರಡು ಕಡೆ ಬೀಜ ಬಿತ್ತದ, ರಾಮನಗರದಾಗೂ ಬಿತ್ತದ, ಚನ್ನಪಟ್ಟಣದಾಗೂ ಬಿತ್ತದ, ಮಂಡ್ಯದಾಗೂ ಬಿತ್ತದ. ಆ ದರಿದ್ರ ಬೀಜ ಹೆಂಗಿದೆ ಅಂದ್ರೆ ಮೊಳಕೆ ಹೊಡೆಯೋಕೆ ತಯಾರಾಗಿಲ್ಲ ಅದು. ಸೊ ಹಾಗಾಗಿ ಏನಾಗಿದೆ ಅಂತ ಹೇಳಿದ್ರೆ, ಇವರು ಮೂರನೇ ಶಕ್ತಿಯನ್ನ ದುರುಪಯೋಗ ಪಡಿಸ್ಕೊಂಡು ಬಂದರು. ಅದಕ್ಕೆ ನಾನು ನಿಮ್ಗೆ ಹೇಳ್ತಕ್ಕಂಥದ್ದು ಇಷ್ಟೇ. ಗೋಪಿನಾಥ್ ಅವರು ಹೇಳಿದ್ದಾರೆ, ನಾವೆಲ್ಲ ಹೋರಾಟ ಮಾಡೋ ತ್ಯಾಗ ಮಾಡಕ್ಕೆ ತಯಾರಾಗಿದ್ದೀನಿ. ನಮಗೇನು ಕೇಂದ್ರದಲ್ಲಿ ಮಂತ್ರಿ ಆಗಿ ಬಂದ್ರು ನಾವೇ ಆಗ್ಬೋದು ನಾನು. ಯಾಕಂದ್ರೆ ಬಿಜೆಪಿ ಹತ್ರ ನಮ್ಮ ಈ ಬೀಜ ಇಲ್ಲ ಅಲ್ಲಿ. ಈ ಬೀಜ ಕೊಡುತ್ತಾ ಇದ್ದಾರೆ, ಆದ್ರೆ ಸರಿಯಾದ ಬೀಜ ಸಿಗ್ತಾ ಇಲ್ಲ. ಅನೇಕ ಜನ ಬಿಜೆಪಿ ಅವರು ಈಗಲೆಲ್ಲ ಎಂಟು ಹತ್ತು ವರ್ಷದಿಂದ ನನ್ನ ಹತ್ರ ಮಾತಾಡ್ತಾ ಇದ್ದ. ನಾನು ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಭಕ್ತ ಭಂಡಾರಿ ಬಸವಣ್ಣನ ನೀವು ಒಪ್ತೀರಾ? ಸಂವಿಧಾನ ಒಪ್ತೀರಾ? ಪರಿವರ್ತನೆ ನೀವು ಒಪ್ತೀರಾ? ನಿಮ್ ಜೊತೆ ನಾವು ಬರಕ್ ತಯಾರಾಗಿದ್ದೀವಿ. ಆದರೆ ಆ ಪರಿವರ್ತನೆ ಬರೀ ಬಾಯಿ ಮಾತಿನಲ್ಲಿದೆ. ಎಂಥ ದುರ್ದೈವ ರೀ. ಇವತ್ತು ನೀವು ದಲಿತರು ನಿಮಗೆ ನೇರವಾಗಿ ಒಂದು ಪ್ರಶ್ನೆ ಕೇಳ್ತೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಎಷ್ಟು ಅವಮಾನವಾಗಿ ಮಾತಾಡಿದ ಅಮಿತ್ ಶಾ, ಆದ್ರೂ ಅವ್ನು ತಿರುಗಾಡ್ತಾ ಇದ್ದಾನಂದ್ರೆ ನಿಮ್ ಶಕ್ತಿ ಏನು? ಬರೀ ಜೈ ಭೀಮ್ ಜೈ ಭೀಮ್ ಅಂತ ಹಾಲಲ್ಲಿ ಕೂತ್ ಹೇಳ್ತಕ್ಕಂಥದ್ದಲ್ಲ. ಯಾವ ಮಾಯಾವತಿ ಜೈ ಭೀಮ್ ಹೆಸರಿನಲ್ಲಿ ಕನ್ಶೀರಾಮ್ ತಂದ ಎಮ್ಮನ್ನು ಮುಖ್ಯಮಂತ್ರಿ ಮಾಡಿದ್ರು. ಇವತ್ತು ಆ ಎಮ್ಮ ಇವತ್ತು ಮೈದಾನಕ್ಕೆ ಇಳಿಯಕ್ಕೆ ತಯಾರಾಗಿಲ್ಲ. ಯಾಕೆ? ದೊಡ್ಡ ಜಾತಿಯವ್ರ ಬಗ್ಗೆ ಏನಾದ್ರೂ ಈ ತರ ಮಾತಾಡಿ ಯಾವನಾದ್ರೂ ಬದುಕಕ್ಕೆ ಸಾಧ್ಯನಾ? ಬಿಟ್ಟಾರ?
ಇವತ್ತು ನೀವು ನೋಡಿದ್ರೆ ಪಂಚಮಸಾಲಿ ಒಂದು ಮಾತು ಹೇಳಿದ ತಕ್ಷಣ ಬೀದಿಗೆ ಬಂದ್ಬಿಟ್ರು ಅವರು. ಇವತ್ತು ಬಸವಣ್ಣನವ್ರ ಬಗ್ಗೆ ಈ ಮಾತು ಹೇಳಿ ಅವ್ರು ಇನ್ನೂ ತಿರುಗಾಡ್ತಾ ಇದ್ದಾರೆ ಅಂದ್ರೆ, ನಾವು ಸರ್ಕಲ್ ಅಲ್ಲಿ ನಾಲ್ಕು ಜನ ಸೇರಿ ಪ್ರತಿಭಟನೆ ಮಾಡಿದ ತಕ್ಷಣ ಮುಗೀತು ಅಂತ ನಾವು ಮನೇಲಿ ಕೂತಿದ್ದೀವಲ್ಲ, ನಮ್ಮಂತ ಮೂರ್ಖರು ಇನ್ಯಾರು ಇಲ್ಲ.
ಬೇರೆ ಬೇರೆ ಪಾರ್ಟಿಯ ಜನಗಳು ಇಲ್ಲಿದ್ದೀವಿ. ಅವರೆಲ್ಲ ತಮ್ಮ ತಮ್ಮ ಪಾರ್ಟಿಯನ್ನು ಮರೆತು ಇದರಲ್ಲಿ ಒಂದಾಗಿ ಒಂದೇ ಏಕ ಮನಸ್ಸಿನಿಂದ ಒಂದೇ ಟೀಕೆ ಒಂದೇ ರೀತಿಯ ಚಿಹ್ನೆಯ ಮೇಲೆ ಈ ಪಾರ್ಟಿಯನ್ನು ಕಟ್ಟಿದ್ರೆ ಇದಿರುತ್ತೆ. ಅಲ್ಲದೆ ಇದ್ರೆ ನಾನು ನನ್ನ ಪಾರ್ಟಿ ನನಗೆ ಕೊಡಿ, ನನಗೆ ಟಿಕೆಟ್ ಕೊಡಿ ಅಂದರೆ ಬರೀ ಗೆಲ್ಲೋದಕ್ಕಾಗ್ಬೋದು. ಅವನು ತನ್ನ ತಮ್ಮ ಸ್ವಾರ್ಥ ಸಾಧನೆಗೋಸ್ಕರ ಈ ಪಾರ್ಟಿ ಮಾಡೋದಾದರೆ ಬೇಕಾಗಿಲ್ಲ. ಸ್ವಾರ್ಥವನ್ನು ಬಿಟ್ಟು ಕರ್ನಾಟಕ ರಾಜ್ಯದ ಹಿತವನ್ನ, ಇಲ್ಲಿಯ ನೆಲ, ಇಲ್ಲಿಯ ಜಲ, ಇಲ್ಲಿಯ ಜನ, ಇಲ್ಲಿಯ ಎಲ್ಲವನ್ನು, ಬರೀ ಒಂದೇ ಅಸ್ಪೃಶ್ಯತೆ ಒಂದೇ ಅಲ್ಲ ಬಾಧಿಸ್ತಿರೋದು, ನಾನಾ ರೀತಿಯ ನೋವುಗಳಿದ್ದಾವೆ. ಆ ನೋವುಗಳನ್ನು ನೀವು ಇವತ್ತು ಶಿಕ್ಷಣ ಎಲ್ಲಿ ಸರಿಯಾಗಿ ಸಿಗ್ತಾ ಇದೆ, ಆರೋಗ್ಯ ನೋಡಿದ್ರೆ ನಾವು ನೋಡಿದ್ರೆ ನಾವು ಕೇಜ್ರಿವಾಲ್ ಅವ್ರನ್ನ ಒಂದು ಸ್ವಲ್ಪ ಮಟ್ಟಿಗೆ ಆದರ್ಶವಾಗಿ ತಗೋಬಹುದು. ಅಲ್ಲಿ ಹೋದ್ರೆ ಎಲ್ಲದೂ ಕೂಡ ಉಚಿತವಾಗಿದೆ, ಆದರೆ ಸಾಲ ಇಲ್ಲ. ಈ ಈ ನಾಡಿನ ಮೇಲೆ ಸಾಲ ಮಾಡಿ ಮಾಡಿ ನಾವು ದೊಡ್ಡ ಸಾಲ ಕೊಟ್ಟು ಎಲ್ಲ ತಗೊಂಡು ನಾವು ಉದ್ಧಾರ ಮಾಡ್ತೀವಿ ಅಂತ ಹೊರಟರು ಆಗಲ್ಲ. ಅದು ಹೇಗೆ ಮಾಡ್ತೀವಿ, ನಮ್ಮ ಆರ್ಥಿಕ ನೀತಿ ಏನು, ನಮ್ಮ ರಾಜಕೀಯ ನೀತಿ ಏನು, ಸಾಂಸ್ಕೃತಿಕವಾಗಿ ಯಾವ ರೀತಿ ನಾವು ನೀತಿಯನ್ನು ಬಳಸ್ತೀವಿ, ಯಾವ ವಾಸನೆ ಇಲ್ಲದೆ, ವಾಸನೆ ಅಂದರೆ ಒಂದು ಜಾತಿ, ಒಂದು ವರ್ಗ, ಒಂದು ಕೋಮು, ಆ ಅಂಥ ಭಾವನೆಗಳು ಇಲ್ಲಿ ಏನಾದರೂ ಸುಳಿದಾಡಿದ್ರೆ ಆದರೆ ಇದು ಮುಂದುವರಿಯಲ್ಲ. ಎಲ್ಲರನ್ನೂ ಒಳಗೊಂಡಂಥ ಈ ಹೇಳ್ತಾರಲ್ಲ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಪ್ರತಿಯೊಬ್ಬರೂ ಕೂಡ ಇದರಲ್ಲಿ ಒಂದಾಗಿ ಕರ್ನಾಟಕ ಒಂದೇ, ನಾವು ಇದನ್ನು ಕಾಪಾಡ್ ಕಾಪಾಡಿಕೊಂಡು ನಮ್ಮನ್ನು ಉಳಿಸ್ಕೊಂಡು ನಾವು ಈ ನಾಡನ್ನು ಉಳಿಸ್ತೀವಿ ಅನ್ನುವಂಥ ಭಾವನೆಯಿಂದ ನಾವು ಮಾಡಬೇಕಾಗಿದೆ. ಹೆಜ್ಜೆ ಇಡ್ತಾ ಇದ್ದಾರೆ. ಆ ಹೆಜ್ಜೆ ಮುಂದೆ ಯಾವ್ಯಾವ ದಿಕ್ಕಿಗೆ ಹೋಗುತ್ತೆ ತಾವೆಲ್ಲ ಗಮನಿಸ್ತೀರಾ. ಲಕ್ಷಾಂತರ ಕಣ್ಣುಗಳು, ಲಕ್ಷಾಂತರ ಕಿವಿಗಳು, ಲಕ್ಷಾಂತರ ಹೃದಯಗಳು ಇದ್ರ ಬಗ್ಗೆ ಬಹಳ ಆಶಾಭಾವನೆಯಿಂದ ನೋಡ್ತಾ ಇದ್ದಾರೆ. ಈ ಆಸೆ ನಿರಾಶೆ ಆಗದೇ ಇರಲಿ, ನಾವೆಲ್ಲ ಕೂಡ ನಿಮ್ಮ ಜೊತೆ ಇದ್ದೀವಿ ಅನ್ನೋ ಮಾತನ್ನು ಹೇಳಿ.